ಶಾಸ್ತ್ರ ಕೇಳಿ ನನಗೆ ಆ ದೋಷ ಈ ದೋಷ, ಅದರದ್ದು ಗ್ರಾಚಾರ ಇದ್ರದ್ದು ಗ್ರಾಚಾರ, ಶಾಂತಿ ಮಾಡಿಸ್ಬೇಕು ಏನು ಬೇಡ. ತಾಯಿ ತಂದೆ ಚೆನ್ನಾಗಿ ನೋಡಿಕೊಂಡು ನೋವು ಮಾಡಿದಿರ ಸಂತೋಷವಾಗಿ ಅವ್ರನ್ನ ಕಳಿಸ್ಕೊಟ್ರೆ ಯಾವ ದೋಷವೂ ಇರಲ್ಲ.
ಈ ಜಾಗನ ನೀವು ಫುಲ್ ಖಾಲಿ ಇದ್ದಾಗ ನೋಡಿದ್ದೀರಿ, ಅವ್ರು ಬಂದು ಇದ್ದಾಗ ನೋಡಿದ್ದೀರಿ. ಅಂದರೆ ನನಗೆ ಎಷ್ಟು ವ್ಯತ್ಯಾಸ ಕಾಣಿಸ್ತಿದೆ ಅಂದರೆ, ಈಗ ಫುಲ್ಲು ಎಲ್ಲ ಪಿಕ್ಚರ್ ಮೋಡ್, ಅಂದರೆ ಶೂಟಿಂಗ್ ಮೋಡ್ ಇದೆ ಈಗ ನೀಟಾಗಿ.
ಹೌದು ಹೌದು ಹೌದು
ಎಲ್ಲ ಎಲ್ಲ ಫಾಗ್ ಎಲ್ಲ ಬರ್ತಾ ಇರೋದು ಅಥವಾ ಹೊಗೆ ಬರ್ತಾ ಇರೋದು, ಇದೆಲ್ಲ ಶೂಟಿಂಗ್ ಟೆಕ್ನಾಲಜಿ.
ಹೌದು,
ಸಲಗ ಆದ ನಂತರ ಭೀಮನಿಗೂ ಸಲಗನಿಗೂ ಟೆಕ್ನಿಕಲಿ ಎಷ್ಟು ವ್ಯತ್ಯಾಸ ಕಾಣುತ್ತೆ?
ಅದು ತಾವೇ ನೋಡಿ ಹೇಳ್ಬೇಕು. ಯಾಕೆಂದರೆ ನಾನು ಇವಾಗಲೂ ಅದೇನೆ, ನಮ್ಮ ನಮ್ಮದೆಲ್ಲ ಪ್ರಯತ್ನಗಳು, ಅದರ ರಿಸಲ್ಟ್ಗೆ ಯಾವಾಗಲೂ ಕಾಯ್ತಾ ಇರ್ತೀವಿ. ಅದಾದ ತಾವು ನೋಡಿ ನಿಮಗೆ
ಈ ಥರ ಮಾಡಬೇಕು ಅಂತ ಅಂದರೆ ಹಿಂಗೆ ಈ ಥರ ಡಿಸೈನು ಏನು ಆ ಥರ ಏನೋ ಸ್ಟಡಿ ಮಾಡಿದ್ರೆ ಸರ್ ಇದನ್ನ ಡಿಸೈನ್
ಏನಿಲ್ಲ. ನಾನು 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 ಅಂದ್ಕೊಂಡ್ವಿ, ನಾನು ನನ್ನ ಟೀಮು ಎಲ್ಲರೂ. ನನಗೆ ಅನಿಸ್ತು ಒಂದು ದೇವಸ್ಥಾನ ಥರ ಮಾಡಬೇಕು ಅದನ್ನು. ಅವತ್ತು ಬಂದರೆ ಒಂದು ದೇವಸ್ಥಾನದ ಫೀಲ್ ಆಗಬೇಕು. ಯಾಕಂದರೆ ಇವತ್ತು ನನಗೆ ಜನ್ಮ ಕೊಟ್ಟಿದ್ದಿಲ್ಲ ಅದು, ಅವ್ರು ಹೌದು ಅವರು ವಿಶೇಷವಾಗಿ ಕಾಣಬೇಕು ಅನ್ನೋ ಆಸೆ ನನಗೆ. ಇಡೀ ಪ್ರಪಂಚದ ಕಣ್ಣು ವಿಶೇಷವಾಗಿ ಕಂಡ್ರೆ ಸಾಕು. ಯಾಕಂದರೆ ಇವತ್ತು ಇಡೀ ಪ್ರಪಂಚ ನೋಡುತ್ತೆ ಇದನ್ನು. ಅವರು ಆ ಪ್ರಪಂಚದ ಕಣ್ಣಿಗೆ ಅವ್ರ ದೇವರುಗಳನ್ನು ಕಾಣಿಸ್ಲಿ ಅನ್ನೋ ಒಂದು ಆಸೆ.
ಮೇ ಬಿ ನಮಗಿರೋ ನಾಲೆಜ್ ಪ್ರಕಾರ ನೀವು ಒಬ್ಬರೇ ಅನ್ಸುತ್ತೆ ತಂದೆ ತಾಯಿಯ ಈ ಥರದ ವಿಚಾರದಲ್ಲಿ ಬರ್ತಡೇ ಆಚರಿಸ್ಕೊಂತ ಇರೋದು ಎಲ್ಲ ನಟರ ಪೈಕಿ.
ಹಾಂ, ಇರ್ಬೋದು ಇರ್ಬೋದು ಇರ್ಬೋದು.
ನಿಮ್ಗೊಂದು ರೆಕಾರ್ಡ್ ಇದೆ ಆ ಹೆಸರಲ್ಲಿ.
ನಂಗೆ ಅದೇನೋ
ಅಲ್ಲ, ಅಪ್ಪ ಅಮ್ಮ ಇದ್ದಾಗ್ಲೂ ದುನಿಯಾ ವಿಜಯ್ ಅವ್ರ ಬರ್ಡೇನ ಸಮಾಧಿಯಲ್ಲಿ ಸಮಾಧಿಗಳಲ್ಲಿ ಹೋಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ರು. ಈಗಲೂ ಸಹ ಅದೇ ತರನೇ ಈ ತರ ಮಾಡ್ತಿದ್ರು.
ಹೌದು, ಅದೇನೋ ಅದು ಬಿಟ್ಟೋಗೋದೇ ಇಲ್ಲ.
ಭೀಮಾ ಟೀಸರ್ ನೋಡಿದ್ವಿ, ನೋಡಿದ್ವಿ ನಾವೆಲ್ಲ.
ಹಾಂ ಹಾಂ
ಭಾರಿ ಇಂಪ್ರೆಸಿವ್ ಆಗಿದೆ. ಅದರಲ್ಲೂ ಒಂದು ಲುಕ್ಕು ತುಂಬಾ ಎಕ್ಸೈಟ್, ಅಂದ್ರೆ ವಾವ್ ಅಂತ. ಅಂದ್ರೆ ನೀವು ಫುಲ್ ಬಾಡಿ ಎಲ್ಲ ಗೆದ್ದಾಗಿ ಟೀಸರ್.
ಹೌದು ಸರ್, ಭೀಮಾ ಟೀಸರ್ ತುಂಬ thanks, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ನಾನು ಇವತ್ತು ಒಂದೇ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ, ಆದಷ್ಟು ಜಲ್ದಿ ತೆರೆ ಮೇಲೆ ಬರ್ತೀವಿ, ಅದರದ್ದು ಡೇಟ್ ಅನೌನ್ಸ್ ಮಾಡ್ತೀವಿ ಅತಿ ಶೀಘ್ರದಲ್ಲಿ. ಇಡೀ ಭೀಮಾ ಸಿನಿಮಾ ಇವತ್ತಿನ ಯೂತ್ಸ್ಗೆ ಗೋಸ್ಕರ ಮಾಡಿದ್ವಿ ಆ ಸಿನಿಮಾ. ಅಂದರೆ ನಾವೇನೇನೋ ಕಳ್ಕೊಂಡಿದ್ದೀವಿ, ನೀವೆಲ್ಲ ಏನೂ ಕಳ್ಕೊಬೇಡಿ ದಯವಿಟ್ಟು ಅನ್ನೋ ಒಂದು ಆಸೆ ಜೀವನದಲ್ಲಿ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇನ್ನೊಂದು ಪ್ರಯತ್ನ ಪಟ್ಟಿದ್ದೀವಿ. ಇನ್ನೊಂದು ಆ ಪ್ರಯತ್ನಕ್ಕೆ ಎಲ್ ಎಲ್ಲರ ಆಶೀರ್ವಾದ ಬೇಕು, ಮಾಧ್ಯಮ, ಜನತೆ ಎಲ್ಲರೂ ಬೇಕು.
ಭೀಮಾ ಟೀಸರ್ ನೋಡಿದಾಗ ಸರ್, ವಿಜಯ್ ಸರ್ಗೆ ಆಲ್ಮೋಸ್ಟ್ ಯಂಗ್ ಲುಕ್ ಬಂದಿದೆ ಅಂತ ಅನಿಸ್ತಿದೆ, ಹಂಗೆ ಕಾಣ್ತಿದೆ.
ಅದೇ ನಿಮ್ಮ ಬ್ಯೂಟಿ ಸೀಕ್ರೆಟು, ಫಿಟ್ನೆಸ್ ಸೀಕ್ರೆಟು ಒಂಚೂರು ಹೇಳ್ಕೊಟ್ರೆ ಎಲ್ರಿಗೂ ಯೂಸ್ ಆಗುತ್ತೆ.
ಸರ್ ಏನಿಲ್ಲ ಸರ್, ಅಂದರೆ ಎವ್ರಿ ಡೇ ವರ್ಕೌಟ್ ಮಾಡೋದು, ಆಮೇಲೆ ಜಂಕ್ ಫುಡ್ ತಿಂದೇ ಇರೋದಷ್ಟೇ.
ಸರ್, ಏಜ್ ಆಗ್ತಾ ಆಗ್ತಾ ಹುಟ್ಟೂರು ಸೆಳೆಯುತ್ತಂತೆ, ಹುಟ್ಟಿದೂರು ಸೆಳೆಯುತ್ತಂತೆ.
ಹೌದು ಹೌದು,
ಅದೇ ರೀತಿ ನಿಮ್ಮನ್ನ ನಾವು ನೋಡಿದ್ವಿ ಅಂದ್ರೆ ಈಗ ಫಿಫ್ಟಿ ನಿಮಗೆ. ಸೊ ಫಿಫ್ಟಿ ಅಂತ ಅನ್ಸೋದಿಲ್ಲ, ಆದ್ರೂ ಫಿಫ್ಟಿ. ಸೊ ಒಂದು ನಾಲ್ಕೈದು ದಿನದಿಂದ ಊರಲ್ಲೇ ಇದ್ರಿ, ಎಲ್ಲ ಮೆಲ್ಕು ಹಾಕಿದ್ರಿ, ಎಲ್ಲರಿಗೂ ತೋರಿಸಿದ್ರಿ ಮೆಲ್ಕು ಹಾಕಿದ್ದನ್ನ. ಹೆಂಗಿತ್ತು ಸರ್?
ಚೆನ್ನಾಗಿತ್ತಮ್ಮ. ನನಗೆ ಅದೇ ಈ ಫಿಫ್ಟಿ ಅನ್ನೋ ವಿಶೇಷಕ್ಕೇ ಎಲ್ಲ ಕಡೆ ಓಡಾಡಿ, ನಾನು ಚಿಕ್ಕ ವಯಸ್ಸಿಂದ ಎಲ್ಲೆಲ್ಲಿ ಓಡಾಡಿದ್ದೆ ಎಲ್ಲ ಓಡಾಡ್ಕೊಂಡು ಬಂದು ನನ್ನ ಫ್ರೆಂಡ್ಸು ಎಲ್ರನ್ನೂ ಮಾತಾಡಿಸ್ಕೊಂಡು ಅದೊಂದು ನೆನಪಾಗಿ ಉಳ್ಕೊಳ್ಲಿ. Because of course ಇವತ್ತಿಗೆ ಫಿಫ್ಟಿ ಯಾವತ್ತೂ ಗ್ರೇಟ್.
ಈ ಜರ್ಕಿನ್ ಬಗ್ಗೆ ಏನು ಹೇಳ್ತಾ ಇದ್ದಾರೆ?
ಇದು ನಮ್ಮ ಭೀಮಾ ಸಿನಿಮಾದ ಬಗ್ಗೆ
ಸತೀಶಿಗೆ ಒಂದು ಬೇಕು ಸಾಕು.
ಹಾಂ ಸತೀಶ್ ಕೊಟ್ಬಿಡ್ತೀನಿ ಸತೀಶ್, ಪ್ಲೀಸ್
ಕಂಪ್ಲೀಟ್ ಸರ್. ನಿಮ್ಮ ಮೈ ಮೇಲೆ ಚೀಲನೇ ಬಂದಿದೆ, ನಾನು ಬಂದರೆ ಚೀಲ ಕೊಟ್ಬಿಡಿ ಸರ್.
ಪ್ಲೀಸ್.
ನೋಡಿ, ಒಂದ್ ಕಡೆ ದುನಿಯಾ ಇದೆ, ಭೀಮಾ ಇದೆ, ಕೋಬ್ರಾ ಇದೆ.
ಕೋಬ್ರಾನೂ ಇದೆ.
ಸರ್ ಗಿಫ್ಟ್ ಮಾಡಿದ್ದ ಅಥವಾ ನೀವು ಡಿಸೈನ್ ಮಾಡಿದ್ದೆ?
ನನಗೆ ನಾನು ಡಿಸೈನ್ ಮಾಡ್ಬೋದು
ಸಲಗ ಎಲ್ಲಿ ಬಿಟ್ಟಿದ್ದೀರಿ ಸರ್ ಅದು?
ಸಲಗ ಒಳಗಡೆ ಇದೆ ನೋಡಿ ಅಲ್ಲಿ.
ಎಸ್ ವಿಜಯ್ ಸರ್, ನೀವು ಸಾಕಷ್ಟು ನೋವುಗಳನ್ನ ಅನುಭವಿಸಿದವರು ಜೀವನದಲ್ಲಿ. ನನ್ನಂಥ ನೋವುಗಳು ಬೇರೆಯವ್ರಿಗೆ ಬರಬಾರ್ದು, ಅಮಾಯಕರಿಗೆ ಅಂತಕ್ಕಂಥ ಒಂದು ಕನ್ಸರ್ನ್ ನಿಮ್ಮಲ್ಲಿ ತುಂಬಾ ಇದೆ. ರೀಸೆಂಟಾಗಿ ನೀವು ಪರಪ್ಪನ ಅಗ್ರಹಾರ ಹತ್ರ ಹೋಗಿದ್ರಿ, ಒಂದು ಆರು ಜನ ಕೈದಿಗಳನ್ನ ಬಿಡಿಸುವಂತ ಒಂದು ಕಾರ್ಯಕ್ಕೆ ಮುಂದಾದ್ರಿ.
ಹೌದು,
ಅದು ನಿಜವಾಗ್ಲೂ ಅಪ್ರಿಷಿಯಬಲ್ಲು. ಸೊ ನಿಮ್ಮ ಬರ್ಡೇಗೆ ಫ್ಯಾನ್ಸ್ಗೆ ಟೀಸರ್ ಅಲ್ಲ best gift, this will be the best gift ಅಂತ ನಾನು ಹೇಳ್ತೀನಿ.
ಡೆಫಿನೆಟ್ ಆಗಿ. Thank you very.
So ಆ ಮೋಟಿವ್ ಯಾಕೆ ಬಂತು, ಯಾಕೆ ಮಾಡ್ಬೇಕನ್ನಿಸ್ತು, ಅದು ಹೇಗಾಯ್ತು ಸರ್ ಆ ಪ್ರಾಸೆಸ್?
ಏನೋ ಗೊತ್ತಿಲ್ಲ ಸರ್, ನಾನು ಆಗ್ಲಿಂದನೂ ಹಂಗೆ ಬಂದ್ಬಿಟ್ಟಿದ್ದೀನಿ. ಯಾರು ಅಂದರೆ ಲೈಕ್ ನಾವು ಆ ಬಡತನ ಅದೆಲ್ಲ ನೋಡಿರೋದ್ರಿಂದ ಬಡವರು ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟು ಒಳಗಡೆ ಸೇರ್ಬಿಟ್ರೆ ಪಾಪ ಅವ್ರಿಗೆ ಒಂದು ಸಣ್ಣ ಅಮೌಂಟ್ ಕಟ್ಟಕ್ಕೆ ಒಂದು ವರ್ಷ ಎರಡು ವರ್ಷ ಇರಬೇಕಾಗತ್ತೆ ಜೈಲಲ್ಲಿ. ಎಲ್ಲೋ ಒಂದು ಕಡೆ ಗಂಡ ತಪ್ಪು ಮಾಡ್ಬಿಟ್ಟಿರ್ತಾನೆ, ಪಾಪ ಹೆಂಡತಿ ಹೆಸರನ್ನ ಹಾಕೊಂಡು ಕರ್ಕೊಂಡು ಹೊರ್ಟೋಗ್ಬಿಡ್ತಾನೆ. ಅವ್ರಿಗೆ ಆ ಕೈದಿ ಅನ್ನೋ ಒಂದು ಪಟ್ಟ ಕೊಟ್ಟು ಗಂಡ ಮಾಡಿರೋ ತಪ್ಪು ನಾನು ಬಂದಲ್ಲ ಅಂತ ಹೆಂಡತಿ ಮರಳಿ ನನಗೆ ಇವರು ನೀವು ನಂಬಲ್ಲ, ಅದ್ರಲ್ಲಿ ಒಬ್ಬರಿಗೆ ಮಾನಸಿಕ ಅಸ್ವಸ್ಥ ಆಗಿದೆ. ಅವ್ರ ತಾಯಿ ಬಂದು ಕರ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ತಾವು ಅಲ್ಲೇ ಬಿಟ್ಬಿಟ್ಟು ಅಂತ ಅವ್ರ ಪೇರೆಂಟ್ಸ್ ಕರ್ಕೊಂಡು. ನಂದು ಒಂದೇ ಸರ್, ಬಡವ ತಪ್ಪು ಮಾಡಿದಾನೆ ಅಂದರೆ ಯಾವತ್ತು ಪಾಪ ಅವ್ರಿಗೆ ಕೆಲವು ಸರಿ ಗೊತ್ತಿಲ್ಲದೆ ಮಾಡಿರ್ತಾರೆ. ಆದರೆ ಸುಮಾರು ಜನ ತಪ್ಪು ಮಾಡಿ ಹೊರಗಡೆ ತುಂಬ ಚೆನ್ನಾಗಿ ಬದುಕ್ತಾ ಇದ್ದಾರೆ. ಅವ್ರು ಯಾರು ಸಹ ಅವ್ರು ಯಾರಿಗೂ ಅವ್ರು ಯಾರು ಅವ್ರಿಗೆ ಯಾರು ಸಜಾ ಕೊಡೋದಿಲ್ಲ, ಅವ್ರಿಗೆ ಯಾರು ಪನಿಷ್ಮೆಂಟ್ ಕೊಡಬಾರ್ದು. ಒಬ್ಬ ಬಡವ ಹೌದು ತಪ್ಪು ಮಾಡ್ತಾನೆ ಅಂದರೆ not talking about habituals ಅಲ್ಲ, ಯಾವಾಗಲೂ ಅದೇ ರೂಢಿ ಇರೋರಲ್ಲ. ಬಡವರಿಗೆ ಅನ್ಯಾಯ ಆಗಿ ಏನೋ ಕೆಲವು ಸರ್ತಿ ಒಂದು ಏಳೋ ಎಂಟೋ ಹೆಸರು ಬಿದ್ದಾಗ ಮೂರೋ ನಾಲ್ಕನವರು ದೇವರನ್ನ ಅಮ್ಮ ನಾನು ಕಣ್ಣಾರೆ ನೋಡಿದ್ದೀನಿ. ನೀವು ನಂಬಲ್ಲ, ಸತ್ತೇ ಹೋಗ್ಬಿಡ್ತಾರಲ್ಲ, ಸತ್ತೇ ಹೊಟ್ಟೋಗ್ತಾರೆ. ಒಬ್ಬ ಲೇಡಿ ಇನ್ನೂ ಒಂದು ವರ್ಷ ಇರಬೇಕಾಗಿತ್ತಲ್ಲ, ಒನ್ ಅವರ್ ಇರೋಕ್ಕಾಗಲ್ಲ. ಅದು ನನಗೆ ನೋವು ಅಷ್ಟೇ. ನನಗೊಂದೇ, ಬಡವ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಡ್ತಾನೆ, ಒಂದಕ್ಕೋ ಮತ್ತೊಂದಕ್ಕೋ ಮತ್ತೊಂದಕ್ಕೋ ಮಾಡ್ಬಿಟ್ಟಿರ್ತಾರೆ. ಪಾಪ ಅವ್ನಿಗೆ ತುಂಬ ಅರಿವಿರಲ್ಲ ಅಥವಾ ತಪ್ಪು ಮಾಡೋ ಜಾಗದಲ್ಲಿ ನಿಂತಿರ್ತಾನೆ. ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ವರ್ಷಾನ್ಗಟ್ಟಲೆ ಸಜಾ ಆಗ್ಬಿಟ್ಟಾಗ ಅವನ ನರಳದ್ ನೋಡಿ.
ಅವರು ಹೊರಗಡೆ ಬಂದ್ಮೇಲೆ ಆ, ತುಂಬಾ ಧನ್ಯತಾ ಭಾವ ಅರ್ಪಿಸಿರ್ತಾರೆ ನಿಮ್ಗೆ, ಅವ್ರು ಇರ್ಬೋದು, ಅವರ ಕುಟುಂಬಸ್ಥರು.
ಹೌದು
ಸೊ ಅವ್ರ ಎಮೋಷನ್ಸ್ ಬಗ್ಗೆ ಮಾತಾಡೋದಾದ್ರೆ ಸರ್.
ಸರ್, ಅದಕ್ಕೆ ನಾವು ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕೆ ಆಗಲ್ಲ, ಯಾವುದೇ ಕಾರಣಕ್ಕೂ ಬೆಲೆ ಕಟ್ಟೋಕ್ಕಾಗಲ್ಲ. ಆ ಒಂದು ಆ ಅವರು ಒಂದು ಬ್ಲೆಸ್ ಮಾಡೋದೇನೆ ನಮ್ಮ ತಾಯಿ ತುಂಬ ಇಷ್ಟ ಆಯಿತು. ಸರ್, ನಿಮಗೆ ಮೈಸೂರಿನಲ್ಲಿ ಬಿಡಿಸಿದಾಗ ಒಂದು ಇಬ್ಬರು, ಒಬ್ರು ವಯಸ್ಸಾಗಿರೋರನ್ನ ಬಿಡಿಸಿದ್ದೆ. ಅವ್ರಿಗೆ ಅವ್ರಿಗೆ ಕ್ಯಾನ್ಸರ್ ಇತ್ತು, ಅರೌಂಡ್ ಸಿಕ್ಸ್ಟಿ ಏಯ್ಟ್ ಇಯರ್ಸ್ ಏನೋ ಅವ್ರಿಗೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.